ಹೇಳುದ್ಲೇ ನೋಟಿಸ್ ವಾಪಸ್ ತಕೋ ಅಂತ.
ಹೇಳ್ದೆ ಕಣಪ್ಪ, ಹೇಳ್ದೆ. ನಿನ್ನ ಮಗಳು ಕೇಳ್ಬೇಕಲ್ಲ.
ಏನಂದ್ಲು?
ಹಾಂ, ನಾನು ಯಾರ ಮಾತು ಕೇಳಕ್ಕಿಲ್ಲ ಅಂದ್ಲು. ಏನಾರು ಮಾಡ್ಕೊಳ್ಳಿ ಹೋಗಿ ಮಾರಯ್ಯ, ಇವ್ರ ಕುಟ ಎಲ್ಲ ಹೊಡ್ದಾಡಕ್ಕೆ ಆಯ್ಕಿಲ್ಲ ನಮಗೆ. ಏನಾರು ಮಾಡ್ಕೊಳ್ಳಿ ಹೋಗು. ಹೇಳೋರು ಕೇಳೋರು ಇಲ್ದ ಹೋದಾಗ ಹಿಂಗೆ ಕಥ ಆಗೋದು. ಅಲ್ಲ, ಸ್ವಂತ ಬುದ್ಧಿನಾರು ಇರಬೇಕು ಇಲ್ವಾ? ಹೇಳ್ದವ್ರ ಮಾತನಾರು ಕೇಳಬೇಕು. ನಾನು ಹೇಳೋದೊಂದು ಇಷ್ಟ ಎಲ್ಲವ ಇಷ್ಟು ವರ್ಷ ಕಂಟ್ಲೆ ವನವಾಸ ಹತ್ಕೊಂಡು ಹೆಂಗೋ ಪಾಡತ್ಕ ಬಂದವಳೆ. ಈಗ ಏನಾಯ್ತಿತ್ತು? ಹಾಂ, ಈಗ ಏನಾಯ್ತಿತ್ತು ಮರೆಯ? ಏನು ಗೊತ್ತಾಯ್ಕಿಲ್ವ ಇವಳಿಗೊಂಚೂರುವೆ? ಗೊತ್ತಾಯ್ಕಿಲ್ವ ಹೇಳು? ಎಲ್ಲಾರಯ್ಯ, ಅಯ್ಯೋ ಯಾಕೆ ಬೇಕು ನಮಗೆ ಅವೆಲ್ಲವ ಅಂದ್ಕೊಂಡು ಹೆಂಗೋ ಕಾಲ ಕಳೆದು ಕಂಡಿವ್ನಿ. ಡೈವರ್ಸ್ ಕೊಟ್ಟಾಳಂತೆ ಡೈವರ್ಸ್. ಏನು ಇರಬೇಡ ಅಂದ್ವಾ? ಹೋಗು ಇಲ್ಲಿ ಮನೆ ಬಿಟ್ಟೆ ಅಂತ ಅಂದ್ವ ನಾವು ಅವಳಿಗೆ? ಹೇಳಿದ್ವ ಹೇಳು? ಹೇಳಿದ ಮಾತ ಕೇಳಕ್ಕಿಲ್ಲ ನಮ್ಮ ಹೊಟ್ಟೆ ಹುಟ್ಟು ಮಕ್ಳುಗಳು. ಸುಮ್ಮನಿರು, ಸುಮ್ಮನೆ ಯಾಕೆ ಸಾಕಾಗಬೇಕು? ಮಾತಾಡಿ ಮಾತಾಡಿ ನಮ್ಮ ಬಾಯಿ ನೋಯ್ತದೆ ಹೊರ್ತು ಅವು ಬುದ್ಧಿ ಕಲಿಯಕ್ಕಿಲ್ಲ. ಸುಮ್ಮನೆ ಯಾಕೆ ಮಾತಾಡಬೇಕು? ಮಾತಾಡಿ ಯಾಕೆ ನಿಷ್ಠುರಾಗಬೇಕು? ಸುಮ್ಮನಿರು ಮರೆ, ಯಾವ ಮಾತು ಬೇಡ, ಕತ್ತು ಬೇಡ, ಯಾವುದು ಬೇಡ. ಭಾಳ ಬೇಜಾರಾಗೋಯ್ತು ನನಗಂತುವೆ. ನನಗೆ ನಿಜವಾಗ್ಲೂ ಭಾಳ ಬೇಜಾರಾಗೋಯ್ತು ಕಣ್ಮರೆ. ನೀನೇನಾರು ಅನ್ಕೋ, ಇವು ಈ ಥರದವು ಅಂತ ಗೊತ್ತಿತ್ತಿಲ್ಲ ನನಗೆ. ಏನು ಮಾಡಿಯೇ? ಹ್ಞೂ, ಹೇಳಿದ ಮಾತೆ ಕೇಳಕ್ಕಿಲ್ಲ ಅವಳು ಕತೆ ಬಿಡು ಸುಮ್ಮನೆ. ನಮ್ಮ ಅವ್ವ ಅಪ್ಪ ಯಾಕೆ ಹೇಳೋರು ಏನು ಎಂತು ಅಂತ ಅರ್ಥ ಮಾಡ್ಕೊಳ್ದೋದ್ಮೇಲೆ ಅವೆಂಥ ಮಕ್ಳುಗಳವು. ಕೇಳಿದ್ಕೆ ಕೋಪತ್ಕೊಂಡು ಮುಂದೆ ಕಟ್ಕೊಂಡು ಕೂತಾವಳೆ. ಇನ್ನು ಯಾಕೆ ಮಾತಾಡಕ್ಕೆ ಹೋದಿಯೇ? ಮಾತಾಡಿ ಏನು ಪ್ರಯೋಜನ? ಏನಾರು ಮಾಡ್ಕೊಳ್ಳಿ ಹೋಗಪ್ಪ. ಕೇಳಕ್ಕಿಲ್ಲ ಹೇಳಿದ ಮಾತಾ ಕತೆ. ಹೇಳಿ ಹೇಳಿ ಸಾಕಾಯ್ತು ನನಗೂ. ಕೇಳಕ್ಕಿಲ್ಲ ಅಂದಮೇಲೆ ಇನ್ಯಾಕೆ ತಲೆಗೆಡ್ಸ್ಕೋಬೇಕು?
ಹೇಳಿದ್ಮೇಲೆ ಕೇಳ್ದೋದ್ಮೇಲೆ ಇನ್ನೇನು ಮಾಡೋಕ್ಕಾಗದು ಬಿಡೋತ್ತಾಗೆ. ಏನಾದ್ರು ಮಾಡ್ಕೊಳ್ಳಿ, ನಮ್ಗೇನು ನಮ್ಮ ಆತ ಕೇಳ್ದೋದ್ಮೇಲೆ ಇನ್ಯಾಕೆ, ಹೋಗ್ಲಿ ಬಿಡು. ಕೆಂಪಿ, ಕೆಂಪಿ, ಬಾ ಆಚೆಗೆ ಬಾ. ಇವತ್ತೊಂದು ತೀರ್ಮಾನ ಆಗ್ಬಿಡ್ಬೇಕು, ಇಲ್ಲ ನಾನು ಇರಬೇಕು ಸಾಯ್ಬೇಕು. ಬಾ ಬಾ ಕೆಂಪಿ.
ಯಾವ ನಾನು?
ಯಾರ್ಲೇ ಅವನು? ನೋಡ್ಲೆ ಅದು ಯಾರು? ಕೆಂಪಿ, ಕೆಂಪಿ, ನಾನು ಇರೋಕ್ಕಿಲ್ಲ, ನಾನು ನಿನ್ನ ಬಿಟ್ಬಿಟ್ಟು ಇರೋಕೆ ಆಯ್ಕಿಲ್ಲ ನನಗೆ. ನನ್ನ ಸಂಸ್ಬಿಡು, ನನ್ನ ತಪ್ಪಾಯಿತು. ಕೆಂಪಿ ಬಾ ಕೆಂಪಿ, ನಿಂದ ಅಮ್ಮಯ್ಯ ಬಾ ಕೆಂಪಿ, ನಾನು ಸತ್ತೋಗ್ಬಿಡ್ತೀನಿ, ನನಗೆ ಹಾರ್ಟ್ ಪ್ರಾಬ್ಲಮ್ ಅದೇ ನೋಡು. ಇವತ್ತು ಸತ್ತನೋ ನಾಳೆಗೆ ಸತ್ತನೋ, ನಿಂದ ಅಮ್ಮಯ್ಯ ಅಂತೀನಿ. ನನಗೆ ಹಾರ್ಟ್ ಪ್ರಾಬ್ಲಮ್ ಅದೇ ಅಂತ ಅಂದಮೇಲೆ ಭಾಳ ಬದಲಾಗಿವ್ನಿ ನಾನು. ನಿನ್ನ ಬಿಟ್ಬಿಟ್ಟು ನಂಗೆ ಇರೋಕ್ಕಾಯ್ತಲ್ಲ ಕೆಂಪಿ. ಇನ್ನು ಯಾವ ಸವಾಸಕ್ಕೂ ಹೋಯ್ಕಿಲ್ಲ ನಾನು. ಬಾ ಕೆಂಪಿ ಬಾ.
ಬಂದನಲ್ಲಪ್ಪ ನಿನ್ನ ಅಳಿಮಯ್ಯ.
ದೋರ್ಸ ಬಡ್ಡೆ ಇದು ಅವನ್ನ. ಯಾಕೆ ಬಂದಿದ್ದಾನೆ ಇಲ್ಲಿ? ಯಾಕೆ ಬಂದಿದ್ದಾನು? ಕರೆದ್ರು ಬಡ್ಡೆ ಇದ್ನೇನ? ಏನು ಮಾಡೋಕ್ಕೆ ಕೆಲಸ ಇಲ್ವಾ ಇವನಿಗೆ? ಉಗಿಯಮಿ ಹೋಗಿ ಉಗಿದ್ಬಿಟ್ಟು ಓಡ್ಸಮ್ಮಿ ಅವನ್ನ. ಓಹೋ, ಏನು ಎಡ್ತಿ, ಇಷ್ಟು ದಿನ ಜ್ಞಾನ ಆಯ್ತಿತ್ತಿಲ್ಲ, ಇವತ್ತು ಜ್ಞಾನ ಬಂದ್ಬಿಟ್ಟದೆ. ಅಯ್ಯೋ, ಕೆಂಪಿ, ಕೆಂಪಿ, ನಾನು ಸತ್ತೋಗ್ಬಿಡ್ತೀನಿ ಕೆಂಪಿ, ನೀನು ಬಿಟ್ಬಿಟ್ಟು. ಅಯ್ಯೋ ಬೇಡ ಕಣ್ ಕೆಂಪಿ, ಬೇಡ, ನಾನು ಬಿಟ್ಬಿಟ್ಟು ದೂರ ಹೋಗೋ, ಮಾತಾಡ್ಬೇಡ ನೀನು. ಈಚೆಗೆ ಬಾಯಿ ನೀನು.
ಜನಗಳೆಲ್ಲ ನೋಡ್ಲಿ ಅಂತ ಬಂದಿದ್ದಾನೇನೋ ಅಡ್ಕಾಡಕ್ಕೆ.
ಅದ್ರ ಕಳ್ಸೋಕಮ್ಮಿ ಅದಿ.
ನೋಡ್ತೀನಿ ತಾಡಿಲಿ.
ಕೆಂಪಿ, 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 ನನ್ನ ತಪ್ಪಾಯಿತು, ಬಾ ಕೆಂಪಿ, ನನ್ನ ತಪ್ಪಾಯಿತು ಕೆಂಪಿ.
ಏನಪ್ಪ, ಯಾಕೆ ಬಂದಿದ್ದಿ? ಯಾಕೆ ಬಂದಿದ್ದೀ? ನಿನ್ನ ಹೇಗೆ ಬೆಂಕಿ ಕಂದಾರು. ಯಾಕೆ ಏನು ಉಳಿಸಿದೆ ಅಂತ ಬಂದಿದ್ದಿ ನನ್ನ ಮಗಳನ್ನ ನೀನು? ನೆಮ್ಮದಿ ಕೊಟ್ಟಿದ್ದೀನಿ ಅಂತ ಬಂದಿದ್ದೀಯ ನೀನು? ಲೋಪರ್ ನನ್ನ ಮಗನೇ ನೀನು. ವಾಡ್ದು ಕಳಿಸ್ತೀನಿ ಹಾಕೊಡ್ದಲ್ಲ ನಿನಗೆ. ಸರಿಯಾಗಿ ಹೊಂಟೋಗ್ಬಿಟ್ಟು ಸರಿ ಆಯ್ತು ಗುಟ್ನಲ್ಲಿ. ಜನಗಳು ನೋಡ್ಲಿ ಅಂತ ಬಂದಿದ್ದೀಯಾ? ನನ್ನ ಮಗಳಿಗೆ ಅಲ್ಲಿದ್ರು ನೆಮ್ಮದಿ ಕೊಡ್ಲಿಲ್ಲ, ಇಲ್ಲಾರು ನೆಮ್ಮದಿಯಾಗಿರ್ಲಿ. ಹೋಗೋ ಮುಂಡೆ ಮಗನೇ, ಹೋಗು ದರ್ದ್ರು ಮುಂಡೆ ಮಗನೇ.
ಅದೇ ಮಾಡಿರತ್ತೆ ಯಾಕಡದಲ್ಲಿ ಮಾಡಿರಿ, ನಿಮ್ದು ಅಮ್ಮಯ್ಯ ಮಾಡಿರಿ ನನಗೆ. ನಾನು ಬುದ್ಧಿ ಕಲಿತೀನಿ. ನಾನು ಹೆಂಡ್ತಿ ಬೇಕು ನನಗೆ, ನಾನು ಹೆಂಡ್ತಿ ಬೇಕು. ಡೈವರ್ಸ್ ಕೊಟ್ಟವಳಲ್ಲತ್ತೆ, ನೋಟಿಸ್ ಕಳ್ಸವಳೆ. ಅಯ್ಯೋ, ನಾನು ದೂರ ಮಾಡ್ಕೊಂಡಿರೋಕ್ಕಾಯ್ಕಿಲ್ಲ ಕೆಂಪಿಯೇ.
ಅಯ್ಯೋ ಅಯ್ಯೋ, ನಿನಗೆ ಕೆಂಪಿನೂ ಬೇಕು, ಉರ್ಮಿಳ್ನೂ ಬೇಕು, ಕಂಬ್ಲಿನೂ ಬೇಕು, ಇನ್ನೊಂದು ಎರಡು ಮೂರು ಜನನೂ ಬೇಕು ನಿನಗೆ. ನಿನಗೆ ಎಷ್ಟು ಜನ ಆದರೂ ಸಾಕಾಕಿಲ್ಲ ನಿನಗೆ, ಅಲ್ವಾ?
ಇಲ್ಲ ಕಣತೆ, ಅದೇನಿದ್ರು ಹಾರ್ಟ್ ಪ್ರಾಬ್ಲಮ್ ಬರೋಕ್ಕಿಂತ ಮುಂಚೆಗೆ ಈಗ ಅದು ಹಾರ್ಟ್ ಪ್ರಾಬ್ಲಮ್ ಬಂದ್ಬಿಟ್ಟದ ನನಗೆ. ಈಗಿದ್ದನು ನನಗೆ ಸತ್ತನೋ ನನಗೆ ಗೊತ್ತಿಲ್ಲ. ಭಾಳ ಸೀರಿಯಸ್ ಆಗ್ಬಿಟ್ಟಿನಿ. ಸಾಯೋ ಹೊತ್ತಿಗೆ ನನ್ನ ಹೆಂಡ್ತಿಯಿಂದ ನಂಗೆ ನೆಮ್ಮದಿ ಬೇಕು. ನಾನು ಹೆಂಡ್ತಿ ಮಕ ನೋಡಬೇಕು ಅನ್ಕೊ ಬಂದೀವಿ. ಇರೋಕೆ ಇಷ್ಟ ಇಲ್ಲ, ಹೋಗಿ ಕೆರೆಗೆ ಬಿಟ್ಬಿಡ್ತೀನಿ. ನಾನು ಹೆಂಡ್ತಿ ಮಕವನ್ನು ನೋಡಬೇಕು ನಾನು. ಕರೀರಿ, ಕರೀರಿ.
ಕ್ಯಾರಿತಾರೆ ಕ್ಯಾರಿತಾರೆ ಕಣಪ್ಪ, ಕ್ಯಾರಿ ಬೇಡ್ದ.
ಮಾವಯ್ಯ. ಒಡೇಮಿ ಒಡೇಮಿ ಬಡ್ಡೆದನ್ಗೆ ಎಕ್ಕಡ್ದಲ್ಗಿ ಎಕ್ಕಡ ಕಿತ್ತೋಗಂಗೆ. ಏನ್ಲ, ಯಾಕ್ಲ ಬಂದಿದ್ದಿ? ಯಾಕೋ ಬಂದಿದ್ದಿ ದರ್ದ್ರು ಬಡ್ಡೆ ಐದ್ನೆ? ಅಲ್ಲ, ನಿಮ್ಮ ಅಪ್ಪ ಬಡ್ಡೆ ಇದ್ನೂ ನಿಮ್ಮ ಅವ್ವ ಬಡ್ಡಿನೂ ಬಂದಿದ್ರು ದೊಡ್ಡದಾಗಿ ಹೆಣ್ಣು ಕೇಳೋಕ್ಕೆ. 40 ಎಕರೆ 50 ಎಕರೆ ಅಂತ ಸುಳ್ಳು ಹೇಳ್ಕೊಂಡು ಬಡ್ಡಿ ಆತವ. ನನ್ನ ಮಗಳು ಭಾಳ ಹಾಳು ಮಾಡಿದ್ರಲ್ಲ ಬಡ್ಡಿ ಹಾಕ್ಲ ನೀವು. ನಿಮ್ಮ ಬಾಳಕ್ಕೆ ಬೆಂಕಿ ಇಕ್ಕ ದರಿದ್ರು ಬಡ್ಡಿ ಎತ್ತವ. ಉದ್ಧಾರ ಆದಿರ ಉದ್ಧಾರವ. ಅವ್ನು ಕುಟ್ಟೇನು ಮತ್ತು ಹೊಡ್ದು ಕಳ್ಸಮ್ಮಿ ಯಾಕೊಡ್ದಲ್ಲಿ ಬಡ್ಡೆದನ್ಗೆ ಅವನಿಗೆ. ಹೊಡೀರಿ, ಯಾಕೆ ಹೊಡ್ದಲ್ಲಿ ಹೊಡೀರಿ, ಬರ್ಲಲ್ಲಿ ಹೊಡೀರಿ, ನೀವು ಏನು ಮಾಡಿದ್ರೆ ನಾನು ಇಲ್ಲಿಂದ ಕದ್ಲಕ್ಕಿಲ್ಲ. ನಾನು ಕೆಂಪಿ ಕರ್ಕೊಂಡು ಹೋಗಕ್ಕೆ ಬಂದೀನಿ, ಕರ್ಕೊಂಡೇ ಹೋಗೋದು ನಾನು.
ಉರ್ಮಿಳ ಕರ್ಕೊಂಡು ಹೋದಾಗ ಜ್ಞಾನ ಇತ್ತಿತ್ತಿಲ್ವ ನಿನಗೆ? ಉರ್ಮಿಳ ಕರ್ಕೊಂಡು ಹೋದಾಗ ಜ್ಞಾನ ಇತ್ತಿತ್ತಿಲ್ವಪ್ಪ? ನನ್ನ ಮಗಳು ಜ್ಞಾನ ಬರ್ನಿಲ್ವಾ ನಿನಗೆ? ನನ್ನ ಮಗಳಿಗೆ ಅನ್ಯಾಯ ಮೋಸ ಮಾಡಿದ್ಕೆ ನಿನ್ಗೆ ಸರಿಯಾಗಿ ಶಿಕ್ಷೆ ಕೊಟ್ಟಾನಿಲ್ಲ ದೇವರು. ಇನ್ನೇನಾಗಬೇಕು, ಇನ್ನೇನಾಗಬೇಕು? ದೇವರು ಅದಕ್ಕಿಂತ ಶಿಕ್ಷೆ ಕೊಡ್ಬೇಕಾ ನಿನಗೆ? ಸರಿಯಾಗಿ ಶಿಕ್ಷೆ ಕೊಟ್ಟನಲ್ಲ. ಅಲ್ಲ, ದೇವರು ಒಳ್ಳೆಯವ್ರಿಗೆ ಅಯ್ಯೋ ಅಪ್ಪ ಅನ್ಸುರೆ, ದೇವರು ಭಗವಂತನೇ ಶಿಕ್ಷೆ ಕೊಡ್ತಾನಕಂತ ಹೋಗು, ನಿನ್ಗೆ ಅನ್ಭವಿಸೋಗು ನೀನು. ನನ್ನ ಮಗಳು ಚಿಂದಂತ ಮಗಳು ಚಿಂದಂತ ಎರ್ತಿ ಮಡಿಕೊಂಡು ನೀನು ನೀನು ಕಲಿಬಾರ್ದು ಚೆಂಗ್ಳು ಕಲ್ತ್ಕೊಂಡು ಉದ್ದಿನ ಉದ್ದಿಕ್ಕೂ ಇದೇ ಬಂದೆ ನೀನು. ನನ್ನ ಮಗಳು ಕಟ್ಕೊಡ್ತಾವೆ ನನಗೆ. ಈಗ ಏನು ನೆಮ್ಮದಿ ಉಳ್ಸಿದೆ ಅಂತ ಬಂದಿದ್ದೀಯೇ? ಏನು ನೆಮ್ಮದಿ ಉಳ್ಸಿದೆ ಅಂತ ಬಂದಿದ್ದೀಯೇ ನೀನು? ಓಹೋ, ಬಂದವನೇ ಇಲ್ಲಿ. ಯಾವ ಮೊಕ ಹೊತ್ಕೊ ಬಂದಿದ್ಯಾ ಕಣೆ ನೀನು? ನನ್ನ ಮಗಳು ಎಕ್ಕಿ ಕುಡ್ದಾರ ಹೊಡೆದ್ಬಿಟ್ಟಳು ನಿನಗೆ ನೋಡಿದ್ರೆ. ಹೋಗು ಮರುವದಿಂದ ಹೋಗು, ಬಂದವನೇ ಇಲ್ಲಿ.
ನಾನು ಸಾಯೋಕ್ಕೂ ರೆಡಿನೇ ನಾನು. ನಾನು ಮಾತ್ರ ಒಯ್ಕಿಲ್ಲ. ನೀವು ಹೊಡೆದು ಬಡ್ದು ಸಾಯಿಸೋರು ನಾನು ಒಯ್ಕಿಲ್ಲ. ನನ್ನ ಹೆಂಡ್ತಿ ಕೂಟ ನನ್ಗೆ ಮಾತಾಡಬೇಕು, ನನ್ನ ಹೆಂಡ್ತಿ ವಾಪಸ್ ಕರ್ಕೊಂಡು ಹೋಗೋಕ್ಕೆ ಬಂದಿರೋದು ನಾನು. ಸುಮ್ಮ ಸುಮ್ಮನೆ ಬಂದಿಲ್ಲ ನಾನು.
ಅಲ್ಲ, ನಿನ್ಗೇನು ಬಾಯಲ್ಲಿ ಮುನ್ನಾಕ ಮಾಡೋದಿ ನೆಲ ತ್ಯಾವ ಕುಂತದೆ, ಎದ್ದೋಗು ಮರುವದಿಂದವೇ. ಓ ಸರಿ ಬಿಡು, ಜನಗಳು ನಮ್ಗೇನಾರ ಇಲ್ಲಿ ಉಗಿಲಿ ಅಂತ ಬಂದಿದ್ಯಾ ನೀನು? ಇಲ್ಲಿ ಮನ ಮರೋದಿ ಕಡೆಗೆ ಅಲ್ಲೆಲ್ಲ ನನ್ನ ಮಗಳು ನೆಮ್ಮದಿ ಹಾಳು ಮಾಡಾಯ್ತು, ಇಲ್ಲ ಹಾಳು ಮಾಡಕ್ ಬಂದಿದೀಯೇ?
ಇಲ್ಲ ಕಣತೆ, ಇಲ್ಲ. ನಾನು ಯಾರು ನೆಮ್ಮದಿನೂ ಹಾಳು ಮಾಡೋಕ್ಕೆ ಬಂದಿಲ್ಲ. ನಾನು ನನ್ನ ಕೆಂಪಿ ಕರ್ಕೊಂಡು ಹೋಗಕ್ಕೆ ಬಂದೀನಿ, ಕರ್ಕೊಂಡು ಹೋಗೇ ಹೋಯ್ತೀನಿ ನಾನು. ತಪ್ಪಾಯಿತು, ತಪ್ಪಾಯಿತು. ನಾನು ಹೆಂಡ್ತಿಗೆ ನಾನು ಮಾಡಿದ ಮೋಸಕ್ಕೆ ದೇವರೇ ಶಿಕ್ಷೆ ಕೊಟ್ಟ. ನನಗೆ ಹಾರ್ಟ್ ಪ್ರಾಬ್ಲಮ್ ಅದೇ ಕಣತೆ. ಈಗ ಸತ್ತನೋ ಇನ್ನೊಂಗಳಿಗೆ ಸತ್ತನೋ, ನನ್ನ ಹೆಂಡ್ತಿ ನನಗೆ ಬೇಕೇ ಬೇಕು. ನನ್ನ ಕೆಂಪಿ ನನ್ನ ಕೊರೆಗಾರೆ ನಾನು ನೆಮ್ಮದಿಯಾಗಿ ನೋಡ್ಕೋಬೇಕು. ನಾನು ಸಾಯೋ ಹೊತ್ತಿಗೆ ನನ್ನ ಕೆಂಪಿ ನೆಮ್ಮದಿಯಾಗಿ ನೋಡ್ಕೋಬೇಕು, ನನ್ನ ನೆಮ್ಮದಿಯಾಗಿ ನೋಡ್ಕೋಬೇಕು. ನಾನು ಅವಳನ್ನ ಭಾಳ ಇಷ್ಟಪಡ್ತೀನಿ, ನಾನು ಭಾಳ ಪ್ರೀತಿಸ್ತೀನಿ ಅವಳನ್ನ.
ನಿನ್ನ ಪ್ರೀತಿಗೆ ದೊಡ್ಡ ರೋಗ ಬಂದು ಹೋಗ, ನೀನು ಹೆಣ ಬಿದ್ದೋಗ. ನಮ್ಮನ್ನ ಯಾಕೆ ಹಿಂಗೆ ಈ ವಯಸ್ಸಲ್ಲಿ ನಮ್ಮನ್ನ ಹಿಂಗೆ ಗೋಳಾಡ್ಸಿ? ಹೋಗು ಹೋಗು, ನಿನ್ನ ಮಕ ನೋಡೋಕೆ ಇಷ್ಟ ಇಲ್ಲ ಕತ್ತೆ ಅವಳಿಗೆ. ಮರುವಾದಿಂದ ಎದ್ದು ಇಲ್ಲಿಂದ ಹೊಂಟೋಗ್ಬಿಟ್ರೆ ನೀನು ಸರಿ ಆಯ್ತು ನೀನು. ನಿನ್ನ ಹೇಗಿತ್ತಾಗ ಬೆಂಕಿ ಇಕ್ಕ ಮುಂಡೆ ಮಗಳೇ, ಮುಂಡೆ ಮಗನೇ. ನನ್ನ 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 ಮಗಳ ಜೀವನ ಹಾಳು ಮಾಡ್ಬಿಟ್ಟಲ್ಲ ದೇರ್ದ್ರ ಮುಂಡೆ ಮಗನೇ. 16 ಸುಳ್ಳು ಹೇಳ್ಕೊ ಬಂದಿದ್ದ ನಿಮ್ಮ ಅಪ್ಪನುವೆ ನಿಮ್ಮ ಅವನುವೆ, 30 ಎಕರೆ 40 ಎಕರೆವೆ ಅಂತ. ಥೂ, ನಾಚ್ಕಾಯ್ಕಿಲ್ವ? ಬರೀ ಸುಳ್ಳು ಹೇಳ್ಕೊಂಡು ಸುಳ್ಳು ಹೇಳ್ಕೊಂಡೆ ಉದ್ದಿನ ಉದ್ದಕ್ಕೂ ಬಂದ್ಬಿಟ್ರಲ್ಲ. ಸುಳ್ಳು ಹೇಳ್ಕೊಂಡು ಮಾಡ್ಕೊಂಡೆ ತಕ್ಕನಂಗೆ ನೋಡ್ಕೊಂಡ್ರಲ್ಲ ನೀವು, ನೋಡ್ಕೊಂಡ್ರ ನೀವು. ನಿಮ್ಮ ಹೇಗೆ ತೆಗ್ ಬೆಂಕಿ ಕ ಹೋಗಿ ಎದ್ದಿ ಮರುವದಿಂದ ಬಂದವನೇ ಇಲ್ಲಿ. ಕೂತ್ಕೋ ಕೂತ್ಕೋ, ನಮಗೇನು, ಕೂತ್ಕೊ ನ್ಯಾನಿ, ಮಳೆ ಬರ್ತದೆ, ನ್ಯಾನಿ ಕೂತ್ಕೊಂಡು.
ಸರಿ ಆಯಿತು, ನೆನಿತೀನಿ.
ನಡಿ ಮರೆಯ ನಡಿ, ಟೀಕೆ ಹಚ್ಕೊಂಡಂಗೆ ಆಡ್ತಾವನೆ, ನ್ಯಾನಿಲ್ಲಂತೆ ನಮಗೇನು.
ಎದಾಗೋ ನಿಮ್ಮ ಮಗು ಎದಾಗೋ ಬಡ್ಡಿ ಐತೆ ನನ್ನ ಮನೆ ಬಾಗ್ಲಿಂದ ಬಾ. ದರ್ದ್ರ ಮುಂಡೆ ಮಗನೇ, ದರ್ದ್ರ ಬಡ್ಡಿ ಐತ್ನೆ ನಿಮ್ಮ ಮಗುನ್ ಎದಾಗೋ. ಬೈರಿ ಮಾವ ಬೈರಿ, ನಾನು ತಪ್ಪು ಮಾಡಿದ್ದು ಬೈತೀರಿ, ಬೈರಿ ನೀವು. ಆ ಥರ ಸರಿಯಾದ ಕೆಲಸ ಮಾಡ್ಬಿಡ್ತೀನಿ ನಾನು, ಹೋಗು ಅಂತ ಹೇಳ್ತಾ ಇರೋದು. ದರ್ದ್ರ ಬಡ್ಡಿ ಐದ್ನೆ. ಇಲ್ಲ, ನಾನು ಹೆಂಡ್ತಿ ಬರಬೇಕು, ನಾನು ಹೋಗ್ಬೇಕು. ನಾನು ಹೆಂಡ್ತಿ ಕರ್ಕೊಂಡು ಹೋಗಕ್ಕೆ ಬಂದಿರೋದು ನಾನು, ಸುಮ್ಮನೆ ಹೋಗೋಕ್ಕಲ್ಲ. ನಾನು ಕರ್ಕೊಂಡು ಹೋಗಕ್ಕೆ ಬಂದೀನಿ, ಕರ್ಕೊಂಡು ಹೋಗೇ ಹೋಯ್ತೀನಿ ನಾನು. ಬಂಡ ಬಡ್ಡೆ ಇದೆ, ಬಂಡ ಬಡ್ಡೆ ಇದೆ, ಬಮ್ಮಿ ಇನ್ನೇನಿರ್ಲಿ ಮಳೆಯಲ್ಲಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.